ಕ್ರೇವಿಂಗ್ಸ್ನ ಇವನೇ ನಿಭಾಯಿಸ್ಬೇಕು.
ನಾ ಮಾಡಿದ ಜಾಮೂನು ನೋಡು, ನಿನ್ಗೆ ಹಾರ್ಟ್ ಕೊಡೋಕೆ ಎಷ್ಟೆಲ್ಲ ಸರ್ಕಸ್ ಮಾಡ್ದೆ. ಇದೇನೇ ಇದು ಹಿಂಗಂಟ್ಕಂತು? ಒಂದೇ ಸಲ ಫೋನ್ ಹಿಡ್ಕೊಂಬಿಟ್ರೆ ನೀನು ಚಾಲೆಂಜ್ ಚಾಲೆಂಜ್ ಅಂದ್ಬಿಟ್ರೆ ನಾನು ಹೆಂಗ್ ಮಾಡ್ಲಿ?
ನಾನು ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಮಧ್ಯಾಹ್ನ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
Welcome welcome to all.
So ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಸ್ಪೆಷಲ್ ಏನಪ್ಪ ಅಂತಂದರೆ, ಯೂಶ್ವಲಿ ನನಗೆ ಈವ್ನಿಂಗ್ ಆಗ್ತಾ ಆಗ್ತಾ ಸ್ವೀಟ್ ತಿನ್ಬೇಕಂತ ತುಂಬ ಅನಿಸುತ್ತೆ, ಆಯಿತಾ?
ಏನು
ಸ್ವೀಟ್ಸೇ ಜಾಸ್ತಿ ತಿನ್ಬೇಕಂತ ಅನಿಸುತ್ತೆ. ಇಷ್ಟು ದಿನ ಏನದು ಹಬ್ಬಕ್ಕೆ ಮಾಡಿದ್ದು ಹೋಳಿಗೆನ ಹೆಂಗೋ ಮ್ಯಾನೇಜ್ ಮಾಡಿದೆ ಒಂದು ಮೂರು ನಾಲ್ಕು ದಿನ. ಸೊ ಅದೆಲ್ಲ ಖಾಲಿ ಆಗೋಯ್ತು. ಇವಾಗ ಏನು ಮಾಡೋದು ಸ್ವೀಟು ಗೊತ್ತಾಗ್ತಾ ಇಲ್ಲ. ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಹೇಳಿದ್ದು ಪಾಯಸ ಮಾಡ್ಕೊಂಡು ತಿನ್ನಿ ಅಂತ. ನಿನ್ನೆ ಇವನಿಗೆ ಹೋಗ್ಬಿಟ್ಟು ಏನು ಕೇಕ್ ತೊಗೊಂಬ ಅಂತ ಅಂದರೆ ಪಾಯಸ ಮಾಡ್ಕೊಂಡು ತಿನ್ನು ಪಾಯಸ ಮಾಡ್ಕೊಂಡು ತಿನ್ನು ಅಂತೆ. ಸೊ ಅದಕ್ಕೆ ಇವತ್ತು ನೀನೇ ನನಗೆ
ಅಲ್ಲ ಅಲ್ಲ ಡಾಕ್ಟ್ರ್ ಹೇಳಿದ್ದೆ ಪಾಯಸ ತಿನ್ನಿಸಿ, ಅದ್ರ ಬದಲು ಅಂದರೆ ಪಾಯಸ ತಿನ್ನಿಸಿ ಅಂದರೆ ಇನ್ಸ್ಟೆಡ್ ಆಫ್ ಇವಾಗ ನಾನು ನೀನು ಯಾವಾಗಲೂ ಕೇಕು ಕೇಕು ಅಂತ ಹೇಳ್ತೀನಿ, ಕೇಕ್ ಒಳ್ಳೇದಲ್ಲ, ಸೊ ಪಾಯಸ ಹೆಸರು ಕಾಳು ಪಾಯಸ ಮಾಡಿಸಿ ತಿನ್ನಿಸಿ ಅಂತ ಹೇಳಿದ್ರು.
ಹಾಂ ಪಾಯಸನೇ ತಿನ್ನಿಸಿ ಅಂತ ಹೇಳಿಲ್ಲ ಗುರು. ಕೇಕ್ ಒಳ್ಳೇದಲ್ಲ ಹೌದು, ಹೆಸ್ರು ಕಾಳು ಪಾಯಸ ತಿನ್ನಬೇಕು ಹೌದು. ಎಷ್ಟು ದಿನ ತಿಂತೀಯಾ ಪಾಯಸನ? ಒಂದಿನ
ಹ್ಞೂ, ಒಂದಿನ ಎರಡು ದಿನ ಮತ್ತೆ ಖಾಲಿ ಆಗುತ್ತೆ, ಮತ್ತೆ ಇನ್ನೊಂದ್ಸಲ ಮಾಡ್ಕೊಂಡ್ರೆ ಆಯಿತು.
ಎರಡು ದಿನ ಅಷ್ಟೇ. ಆಮೇಲೆ ನೋಡಿ ಗೈಸ್,
ಅದು ಕೂಡ ಬೆಲ್ಲ ಹಾಕ್ಬಿಟ್ಟು ಮಾಡಿಕೊಡಿ ಅಂತ ಹೇಳಿದ್ರು.
ಹ್ಞೂ ಪಾಯಸಕ್ಕೆ ಬೆಲ್ಲನೇ ಹಾಕೋದು, ಸಕ್ಕರೆ ಹಾಕಲ್ಲ.
ಹೌದಾ?
ಹಾಂ, ಸೊ ಇವತ್ತಿಂದು ಇವತ್ತಿನ ಚಾಲೆಂಜ್ ಏನಪ್ಪ ಅಂತಂದರೆ, ಸಚಿನ್ ನನಗೆ ಪ್ರೀತಿಯಿಂದ ಕೈಯಾರ ಚಾಲೆಂಜ್ ಅಲ್ಲ, ಏನದು ನನ್ನ ಸ್ವೀಟ್ ಕ್ರೇವಿಂಗ್ಸ್ನ ಇವನೇ ನಿಭಾಯಿಸ್ಬೇಕು. ಹೆಂಗೆ ಅಂತಂದರೆ, ಇವನೆಲ್ಲೂ ಅಂಗಡಿಗೆ ಹೋಗಲ್ಲ, ನನಗೇನು ಸ್ವೀಟ್ ಕೇಳಿ ತಂದ್ಕೊಡಲ್ಲ. ಸೊ ಇವನೇ ಇವನ ಕೈಯಾರ ಪ್ರೀತಿಯಿಂದ ಜಾಮೂನ್ ಮಾಡ್ಕೊಡ್ತಾನೆ.
ಏನಕ್ಕೆ ಈ ಥರ?
ಜಾಮೂನ್ ಆದರೆ ನಾವು ಒಂದೊಂದು ತಿನ್ಬಿಟ್ಟು ನಾವು ಸ್ಯಾಟಿಸ್ಫೈ ಆಗ್ಬಿಡ್ಬೋದು ಆ್ಯಂಡ್ ತುಂಬ ದಿನ ಇಟ್ಕೊಂಡು ಇದು ಮಾಡ್ಬೋದು.
ಇಲ್ಲ ಇಲ್ಲ, ಜಾಮೂನು ತಿನ್ನಂಗಿಲ್ಲ, ಪಾಯಸ ಹೇಳೋರೆ ಪಾಯಸ ಪಾಯಸ ತಿನ್ಬೇಕಷ್ಟೇ, ಮಾಡ್ಕೊಂಡ್ ತಿನ್ನು ಫ್ರಿಡ್ಜಲ್ಲಿ.
ಅಲ್ಲ ಮಾಡ್ಕೊ, ನಿಂಗೆ ಅಷ್ಟು ಮಾಡೋಕ್ಕಾಗಲ್ವಾ ನಿಂಗೆ?
ಏ ನಂಗೆ ಬರೋದೇ ಇಲ್ಲ, ಇವಾಗ ಒಂದೇ ಸಲ ಫೋನ್ ಹಿಡ್ಕೊಂಬಿಟ್ರೆ ನೀನು ಚಾಲೆಂಜ್ ಚಾಲೆಂಜ್ ಅಂದ್ಬಿಟ್ರೆ ನಾನು ಹೆಂಗ್ ಮಾಡ್ಲಿ?
ನಾನು ಚಾಲೆಂಜ್ ಹೇಳಲಿಲ್ಲ ಗುರು, ಚಾಲೆಂಜ್ ಅಲ್ಲ ಗೈಸಿದು, ಚಾಲೆಂಜ್ ಅಲ್ಲ, ಚಾಲೆಂಜ್ ಅಲ್ಲ, ಆಯ್ತಾ?
ಮತ್ತೆ ಆಯ್ತು, ಚಾಲೆಂಜ್ ಅಲ್ಲ ಅಂದ್ಬಿಟ್ಟು ಜಾಮೂನ್ ಯಾವನೇ ಮಾಡಕ್ ಬರುತ್ತೆ ಗುರು?
ಮಾಡ್ತೀನಿ
ಅದೇ ತಮಾಷೆನಾ?
ಅಲ್ಲ. ಆ ಹಿಟ್ಟು ಕಲಸಿ ಎಣ್ಣೆಲಿ ಕರೆದು ಪಾಕದೊಳಗೆ ಅಕ್ಕೂ ಬರಲ್ಲ ಅಂದ್ರೆ ಏನಿಲ್ಲ, ನನಗೆ ಇಷ್ಟಿಷ್ಟು ಸಿಂಪಲ್ ನೋಡು. ಹಿಟ್ಟು ಕಲಸಿ ಉಂಡೆ ಮಾಡಿ ಎಣ್ಣೆ ಒಳಗೆ ಕರೆದು ಪಾಕದೊಳಗೆ ಹಾಕೋದು ಅಷ್ಟೇ ಅಷ್ಟೇ.
ಅಷ್ಟೇನಾ? ನೀನೇ ಮಾಡ್ಬಿಡಂಗಾರೆ.
ನೀನೇ ಮಾಡಬೇಕು ಇವತ್ತು.
ನಿಜ ನಂಗೆ ಮಾಡಕ್ ಬರಲ್ಲ, ಸುಮ್ಮನೆ ಕೆಡಿಸ್ತೀನಿ ಆಮೇಲೆ ಹೆಂಗ್ ಬೇಕಂಗ ಆಗುತ್ತೆ, ಚೆನ್ನಾಗಿರಲ್ಲ, ನನ್ ಮಾತು ಕೇಳು.
ನಾನು ತಿನ್ ನಾನು ನಾನು ಮಾಡ್ಕೊಂಡು ನಾನು ತಿಂದರೆ ನಾನು ಮಾಡ್ಕೊಂಡು ನಾನು ತಿಂದರೆ ನನಗೆ ತಿಂದಂಗೆ ಅನ್ಸಲ್ಲ, ನಂಗೆ ತಿನ್ನೋಕ್ಕೂ ಆಗಲ್ಲ. ಸೊ ನೀನೇ ಮಾಡ್ಕೊಡ್ಬೇಕು.
ನೆನ್ನೆ ನಿಮ್ಮಮ್ಮ ಬಂದಿದ್ರಲ್ಲ, ಮಾಡಿಸ್ಬಿಡಿವೆ.
ಬೇಡ, ನೀನೇ. ಮಳೆ ಬರ್ತಾ ಇದೆ.
ಹ್ಮ್, ಅದೊಂಥರ ವಿಚಿತ್ರ.
ಓ ಹಂಗಾದ್ರೆ ಜಾಮೂನ್ ಮಾಡೋದೇ ಇವತ್ತು.
ನೋಡು, ಶುಭ ಶಕುನ ಮಳೆ ಬಂದರೆ.
ಓ ಅಯ್ಯೋ,
ನೀನು ಜಾಮೂನ್ ಮಾಡ್ತೀಯಲ್ಲ ಅದಕ್ಕೆ. ಸೊ ಮಾಡ್ಸೋಣ ಬನ್ನಿ ಗೈಸ್, ಹುಡುಗನ ಒಂದು ಸ್ವಲ್ಪ ಹ್ಞೂ ಮಾಡ್ಸೋಣ, ಮಾಡಿಸು ಅಂತ ಶುಭ ಶಕುನ ಮಳೆ ಬಂದರೆ.
ಮಾಡಿಸ್ಬೇಡ ಅಂತ
ಸೊ ಮಾಡ್ಸೋಣ ನೋಡೋಣ.
ಪಪ್ಪ ನಿಜ ನೀನು ತಿನ್ನೋಕ್ಕಾಗಲ್ಲ, ನನ್ನ ಮಾತು ಕೇಳು.
ನೀನು ಹೆಂಗೆ ಮಾಡಿದ್ರು ನಾನು ತಿಂತೀನಿ ಆಯಿತಾ? ನೀನು ಹೆಂಗೆ ಮಾಡು ಸ್ವೀಟ್, ಇನ್ನೇನಿಲ್ಲ. ಸಕ್ಕರೆನ ಏನು ಹೇಳ್ಬಿಡ್ತೀನಿ ನೋಡು, ಸಕ್ಕರೆನ ಪಾತ್ರೆ ಒಳಗೆ ಹಾಕಿ ನೀರು ಹಾಕಿ ಕರಗಿಸ್ತೀಯ ಅಷ್ಟೇ ಆಯಿತಾ?
ಸರಿ ಆಯಿತು,
ಇದನ್ನ ಹಿಟ್ಟು ಕಲಸಿ ಉಂಡೆ ಮಾಡಿ ಎಣ್ಣೆ ಒಳಗೆ ಕರಿತೀಯ, ಆ ನೀರೊಳಗೆ ಇದನ್ನ ಹಾಕ್ತೀಯ ಅಷ್ಟೇ. ಸಿಂಪಲ್ ಸಿಂಪಲ್ ಅಲ್ವಾ ಗೈಸ್? ಮಾಡಲಿ ಪಪ್ಪ ನೆಮ್ಮದಿಯಾಗಿ ಇವಾಗ
ಸರಿ ಇವತ್ತೆಲ್ಲ ತಿಂತೀನಿ ಒಂದೊಂದೇ ಕಾಲು.
ನೋಡಿ. ಎಸ್, ಇವಾಗ ನಮ್ಮ ಹುಡುಗ ಮಾಸ್ಟರ್ ಶೆಫ್ ರೆಡಿ ಆಗ್ತಾ ಇದ್ದಾರೆ ಜಾಮೂನ್ ಮಾಡೋಕ್ಕೆ.
ಹೇಳ್ಬೇಕು ಹೆಂಗೆ ಹೆಂಗೆ ಮಾಡೋದು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ನಂಗೆ ಕಾನ್ಫಿಡೆನ್ಸು ಇಲ್ಲ.
ಸೊ ನಾವು
ಡಸ್ಟ್ಬಿನ್ ಹಾಕು.
ಹಿಂಗ ಒಂದ್ರಸದು
ನಾವು ಒಂದ್ರಸೋದು ಹಿಂಗೆ.
ಅಲ್ಲಿ ಅಕ್ಕ ಪಕ್ಕ ಏನಾನ ಒಂಚೂರು ಚಲ್ಬೇಕು, ಆಮೇಲೆ ಹೇಳ್ತೀನಿ. ಇದು ಯಾಕೆ ಒಂದ್ರಸ್ತಾರೆ ಅಂದರೆ ಯೂಶಲಿ ಈ ಜಾಮೂನ್ದು ಏನಿದೆ ಹಿಟ್ಟು ಅದು ರೌಂಡ್ ರೌಂಡ್ ಆಗಿಬಿಡುತ್ತೆ ಬೇಗ. ಸೊ ಒಂದ್ರಸ್ದಾಗ ನೀಟಾಗಿರುತ್ತೆ ಪುಡಿ ಪುಡಿಯಾಗಿ ಅಂತ. ಇವಾಗ ಅದನ್ನ ಒಂಚೂರು ಚೂರೇ ನೀರು ಹಾಕ್ಕೊಂಡು ಕಲಿಸ್ಬೇಕು.
ಸಾಕಾ?
ಓ ಕಲಸು ಆಯಿತು.
ಏಯ್ ಹೇಳು ಕರೆಕ್ಟ್.
ಏ ನಾರ್ಮಲ್ ಚೂರು ಚೂರು ನೀರು ಹಾಕೊಂಡು ಕಲಸು ನೀನು.
ಹಾಂ
ಮಿಕ್ಸ್ ಮಾಡು, ಮಿಕ್ಸ್ ಮಾಡ್ತಾ ಮಾಡ್ತಾ ನಿಂಗೆ ಗೊತ್ತಾಗಬೇಕು. ಹಾಂ ಹಾಗೆ.
ಹೇಳು ಗುರು, ಹಿಂಗೆಲ್ಲ ಕಂಡಮ್ ಮಾಡಬೇಡ ನೀನು. ನೀನು ನನಗೆ ಅಜೀಬ್ ಮಾಡ್ತಾ ಇದೀಯ.
ಹೇಳ್ತಾ ಇದ್ದೀನಿ, ಚೂರು ಚೂರೇ ನೀರು ಹಾಕೋ, ಜಾಸ್ತಿ ಹಾಕೋಬೇಡ.
ಈಗ ಹಾಕೊಳ್ಳ ಮತ್ತೆ?
ಹ್ಞೂ ಸಾಕು ಸಾಕು ಸಾಕು, ಚಪಾತಿ ಹಿಟ್ಟು ಥರ ಅಲ್ಲ.
ಅದಕ್ಕೆ ನಮಗೆ ಗೊತ್ತಾಗಲ್ಲ ಅದು.
ಹಾಂ
ಇದೇನೇ ಇದು ಹಿಂಗಂಟ್ಕಂತು?
ಅದನ್ನೇ ಕೈನ ಹಜ್ಬಿಡು ಸಚ್ಚು,
ಹಾಂ,
ಆಮೇಲೆ ಪಾಕದೊಳಗಜ್ಜು ಜಾಮೂನ್.
ಫಿಂಗರ್ ಏನದು ಫಿಂಗರ್ ಜಾಮೂನ್ ಆಗುತ್ತೆ ಅಷ್ಟೆ.
ಗಟ್ಟಿ ಕಲಿಸ್ಬೇಡ, ಸ್ವಲ್ಪ ಮೆತ್ತ ಮೆ ಸ್ವಲ್ಪ ಅಂಟಂಟ್ ಥರ ಇದ್ದರೂ ಏನೂ ಪ್ರಾಬ್ಲಮ್ ಇಲ್ಲ.
ಹೌದಾ?
ಚೂ ಇನ್ನೊಂದು ಚೂರು ಚೂರು ಚುಮ್ಕಿಸ್ಕೊ, ಫಸ್ಟ್ ಹಾಕೊಂಡಲ್ಲ ಇಷ್ಟು ಹಾಕ ಅಂತ ಆ ಥರ ಉಂಡೆ ಮಾಡು ಅಷ್ಟೇ.
ಓ ಹೆಂಗೆ ಉಂಡೆ ಮಾಡಲಿ ಇದನ್ನು?
ಎಲ್ಲನೂ ಒಟ್ಟಿಗೆ ಸೇರಿಸಿ ಮುದ್ದೆ ಉಂಡೆ ಮಾಡಲ್ವ, ಆ ಥರ ಮಾಡು.
ಎಲ್ಲ ಬುಡಿ ಬುಡಿನೇ ಐತೆ, ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು ಅನ್ಸುತ್ತೆ.
ಚೂರು ಹಾಕೋ ಹಂಗಾದ್ರೆ, ಚೂರು ಚೂರು ಚೂರು.
ಹೌದಾ?
ನಾನು ಆ್ಯಕ್ಚುಲಿ ಕಲ್ಸ್ಕೊಡೋಣ ಅನ್ಕಂಡೆ, ಬೇಡ.
ಹೌದಾ? ಮತ್ತೆ ಕಲ್ಸಾದ್ರೂ ಕೊಡಿ ಪಾಪ.
ಹಾಂ, ಇಷ್ಟೇ, ಹಿಂಗೆ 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 ಎಲ್ಲ ಒಟ್ಟಿಗೆ ಮಾಡಷ್ಟೆ.
ಇದೆಲ್ಲಿ ಉಂಡೆ ಆಗುತ್ತಾ ಇದು?
ಹ್ಞೂ, ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡೋಣ
ಓ ಹೌದಾ?
ಅಷ್ಟೆ. ಬಿಡು ಸಾಕು.
ಕೈಯಲ್ಲಿರೋ ಅಂಶ ಎಲ್ಲ ಇಳ್ಕೋಬೇಕು ಇದಕ್ಕೆ.
ಥೂ,
ಅಯ್ಯಪ್ಪ, ಏನು ಶಾಕ್ ಹೊಡಿತದೆ.
ಅದು ಹಿಂದೆಯಿಂದ ಹಚ್ಚು. ನೀನು ಹಿಂಗೆಲ್ಲ ಆಡಿದ್ರೆ ನಾನು ಹಚ್ಚೋವಾಗ ನಂಗೆ ನಿಜ ಭಯ ಆಗುತ್ತೆ. ನಮ್ಮ ಮನೇಲಿ ನಾನು ಇವಾಗಲೂ ಅದನ್ನ ಹಚ್ಚಲ್ಲ ಗೊತ್ತಾ, ಬೆಂಕಿ ಪಟ್ಟಣದಲ್ಲೇ ಹಚ್ಚೋದು, ಶಾಕ್ ಹೊಡಿತದೆ ಅಂತ. ಓಕೆ,
ನೀನೇ ಹಿಂಗೆ ಅಂದ್ರೆ ನಾವು ಕೇಳ್ಬೇಕಾ? ಏನ್ ಹಾಕ್ಬೇಕು ಇವಾಗ?
ಅದೇ ಏನಾಗ್ತಿ ಹೇಳು.
ನೀರು ಹಾಕ್ತೀನಿ ಆಮೇಲೆ
ಹಾಕು, ಫಸ್ಟ್ ನೀರು ಹಾಕು.
ಬರೋದು ಇದು ಒಂದು ಲೋಟ ಅಂತ ಹೇಳ್ತಾರೆ.
ಸಕ್ಕರೆ ಅಳತೆ ಹಾಕ್ತೀಯಾ?
ಹೌದು, ಒಂದು ಇಡೀ ಒಂದು ಇಡೀ
ಅದಕ್ಕೆ ಹಾಕೊಂಡು. ಹಾಂ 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 ಹ್ಞೂ ಹಾಕ್ದಾ? ಶುಗರ್ ಹಾಕು ಇವಾಗ.
ಪಾಕ ಫುಲ್ ಸ್ವೀಟ್ ಆಗಿರ್ಬೇಕು ತಾನೆ?
ಶುಗರ್
ಶುಗರ್ ಎಷ್ಟು ಹಾಕ್ಲಿ? ಒಂದು ಶುಗರು
ಅಲ್ಲ, ಒಂದೂವರೆ ಲೋಟ ಹಾಕು ಅದಕ್ಕೆ ಅಂತ ಅಂದರೆ ಅಷ್ಟೊಂದು ಶುಗರು.
ಒಂದೂವರೆ ಲೋಟ?
ಇನ್ನೇನು?
ಇದ್ರಲ್ಲಿ ಒಂದೂವರೆ ಲೋಟನಾ?
ಹಾಂ, ಇನ್ನೇನು? ಏನೋ ಒಂದು ನಾಲ್ಕು ಕಾಳು ಉದುರಿಸ್ತೀಯಾ ಸಾಕಾ?
ಗುರು, ಅಷ್ಟೊಂದು ಶುಗರಾ?
ಅದಕ್ಕೆ ಅದನ್ನ ಪಾಕ ಅನ್ನೋದು ಸಚ್ಚು. ಅದ್ರಲ್ಲಿ ನೀರಾಗೈತೆ, ಕಾಮನ್ ಸೆನ್ಸ್ ಬೇಡವಾ ಸಚ್ಚು? ಅದ್ರಲ್ಲಿ ಹಾಕ್ತಾ ಇದೆಯಾ?
ಪಾಪು ಇಷ್ಟೊಂದು ಹಾಕ್ಬೇಕಾ ಪಾಪು?
ಹ್ಞೂ ಸಚ್ಚು,
ಅರ್ಧ ಕೆ ಜಿ ಮೇಲೆ ಐತಿದು.
ನನಗೆ ಹ್ಞೂ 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 ಅಂದದ್ ಸಾಕಾಗೋಯ್ತದಾಗೆ.
ಸರಿ ಆಯ್ತು ನೋಡು. I think ಸ್ವಲ್ಪ ಸಾಕು ಅನ್ಸುತ್ತೆ.
ಹಾಕೋ.
ವೈಟ್ ಲೆವೆಲ್ ಬೇರೆ ಇದು.
ಅಲ್ಲ ಮಧುರ್,
ಇಷ್ಟೇನಾ?
ಹಾಕು ಇನ್ನೊಂದು ಸ್ವಲ್ಪ
ಸಾಕು ಅನ್ಸುತ್ತೆ.
ಹಾಕೋ. ನೀರು ಹಾಕ್ಬೇಕು ಇನ್ನ, ಜಾಮೂನ್ಗೆ ಬೇಡವಾ ಪಾಕ?
ನೀರು ಶುಗರು ಆ್ಯಕ್ಚುಲಿ ಕಮ್ಮಿ ಬೇಕು ನನಗೆ. ಯಾಕೆ ಸಕ್ಕರೆನೇ ಹಾಕ್ಬೇಕು, ಬೆಲ್ಲ ಹಾಕ್ರಾಗಲ್ವಾ?
ನನಗೆ ಹಾಕೋ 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 ಅಂದಂದಂದು ಸಾಕಾಗೋಯ್ತು ನನಗೆ.
ನಾವು ಶುಗರ್ ಕಮ್ಮಿ ಮಾಡಿದೀವಿ, ನೆನಪಿದ್ಯಾ?
ಸಾಕು ಬಿಡು,
ಶುಗರ್ ಕಮ್ಮಿ ಮಾಡಿದೀವಿ. ಜಾಮೂನ್ ಅಂತೆ ಅದಂತೆ ಇದಂತೆ ಮಾಡಿ ನಂಗೆ ಹಿಂಸೆ ಕೊಡ್ಬೇಡ.
ಇನ್ನು ನೀರು ಹಾಕಿ ಇನ್ನೊಂದು ಸ್ವಲ್ಪ. ಕಮ್ಮಿ ಮಾಡಿದೀವಿ ಅಲ್ಲ ನಾವು, ಶುಗರೇ ತಿನ್ನಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ, ಮತ್ತೆ ತಿನ್ಬಾರ್ದು.
ಯಾವಾಗೋ ಒಂದ್ಸತಿನೂ ತಿನ್ನಬಾರ್ದು. ಇವತ್ತು ಪಾಕ ರೆಡಿ ಆಗಲಿ, ನೀ ಏನು ಮಾಡಬೇಡ, ಅದೇ ಕರಗ್ತದೆ,
ಹಿಂಗೆ ಮಾಡ್ಬೇಕಾ?
ಇಷ್ಟ ಅಲ್ವಾ? ಇಷ್ಟ, ಬಟ್ ಇದು ಹೆಂಗ್ ಸ್ಟೋರ್ ಮಾಡ್ತೀಯ ಅಂತ. ಕೈಗೆ ಸ್ವಲ್ಪ ಸ್ವಲ್ಪ ತುಪ್ಪನ.
ಒಣಗೋಗುತ್ತೆ. ನೀನು ಅರ್ಧ ಎತ್ಕೋ.
ಹ್ಞೂ, ಓಕೆ.
ಥೂ, ನೀಟಾಗಿ ಕಟ್ ಮಾಡು.
ಓ, ನೀಟಾಗಿ
ಹ್ಞೂ, ಮುಚ್ಚು ಇದನ್ನ. ಹಾಂ, ಈಗ ಅದನ್ನು ಏನು
ಒಂದು ಕೈಲಿ ಮಾಡ್ಬೇಕಾ? ಇದು ಮಿದಿಬೇಕಾ?
ಬೇಡ ಬೇಡ, ನೀನು ಉಂಡೆ ಮಾಡು ಡೈರೆಕ್ಟು.
ಹಾಂ,
ಅದನ್ನೇನು ಮಾಡಬೇಡ, ಅದು ಹೆಂಗಾಯ್ತೋ ಹಂಗೆ ಎತ್ಕೊಂಡು ಚೂರು ಚೂರೇ ಕಿತ್ಕೊಂಡು ಉಂಡೆ ಮಾಡು.
ಈ ಥರ ಇರಲಾ?
ಹ್ಞೂ,
ಇಷ್ಟು ತಗೋಬೇಕಾ ಅಥವಾ ಇನ್ನೂ ಸ್ವಲ್ಪ ತಗೊಳ್ಳ?
ಹ್ಞೂ ತಗೋ. ಬೇಡ ಬೇಡ, ದೊಡ್ಡದಾಗುತ್ತೆ, ಅದೇ ದೊಡ್ಡದು.
ಹೌದಾ? ಇದು ಒಂದು ಮಿದಿಬೋದಾ?
ಹಾಂ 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 ನೀಟಾಗಿ ರೌಂಡ್ ಮಾಡ್ಬೇಕು ನೀನು.
ಇದು ಮಿದಿಗಿಲ್ವಾ?
ಇವನ್ ಸರ್ಕಸ್ ನೋಡಿ ಗೈಸ್.
ರೌಂಡ್ ಏನಕ್ಕೆ ಮಾಡಬೇಕು?
ಜಾಮೂನ್ ಹೆಂಗಿರುತ್ತೆ?
ನಾನು ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ಮಾಡ್ತೀನಿ ನಾನು.
ಬೇಡ, ನೀನು ಜಾಮೂನ್ ಜಾಮೂನ್ ಥರ ಮಾಡು.
ಹಾಂ, ಹಾರ್ಟ್ ಥರ ಆಯಿತಾ, ಹಿಂಗೆ ಉದ್ದುಗೆ
ಇವಾಗ ಜಾಮೂನ್ ಮಾಡ್ತೀಯಾ? ಅದು ಹೆಂಗ್ ಗೊತ್ತಾ ನೋಡಿ, ಹಿಂಗೆಲ್ಲ ಕ್ರ್ಯಾಕ್ ಇರಬಾರ್ದು, ಹಿಂಗೆಲ್ಲ ಕ್ರ್ಯಾಕ್ ಎಲ್ಲ ಇರಬಾರ್ದು. ನೀಟಾಗಿ ಹಿಂಗೆ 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 ಮಾಡಬೇಕು. ಕೈಯಲ್ಲಿ ಮಾಡಬೇಕು, ಇದ್ರಲ್ಲೆಲ್ಲ ಮಾಡೋದು. ಪ್ರೆಸ್ ಮಾಡಿ ನೀಟಾಗಿ. ಹಾಂ ಹಾಗೆ ತೋರಿಸ್ತೀನಿ.
ಹಿಂಗ ನಾನೇ ತೋರಿಸ್ತೀನಿ ನೋಡು ಈ ಥರ.
ಹೆಲ್ಪ್ ಹೆಲ್ಪ್ ಮಾಡೋಣ ಸ್ವಲ್ಪ.
ಇಲ್ಲಿ ಇದು ಒಂದೇ ಒಂದು ಕ್ರಾಪ್ ಬಂದಿಲ್ವಾ?
ಹ್ಞೂ ಸಾಫ್ಟಾಗಿ ಬಂದಿದೆ ಕ್ರಾಪು.
ಕ್ರ್ಯಾಕ್ ಪ್ರೆಸ್ ಮಾಡ್ಬೋದಾ ಹಿಂಗೆ?
ಅಂದರೆ ಇದನ್ನು ಹಿಂಗೆ ಲೈಟಾಗಿ ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಉಂಡೆ ಮಾಡಬೇಕು.
ಇಲ್ಲೋಡು
ಅಷ್ಟೊಂದಲ್ಲ, ಸ್ವಲ್ಪ ನೋಡು,
ನೋಡು,
ಹಂಗಿರಬೇಕು. ಹ್ಞೂ ಹಂಗಿರ್ಬೇಕು, ಗೊತ್ತಾಯ್ತಾ? ಏ ಹಂಗೆಲ್ಲ ಮಾಡಬೇಡ ಸಚ್ಚು, ಒಡೆದೋಗುತ್ತೆ. ಸಾಫ್ಟಾಗಿ ಹ್ಯಾಂಡಲ್ ಮಾಡು, ನೀನೇನು ಹತ್ತಿ ಹೊಸ್ದಂಗೆ ಬಸಿತಾ ಇದೀಯಾ? ಈಗ ಇದು ಜಾಮೂನ್ ಮಾಡು ಅಂದರೆ ಹಪ್ಳ ತಟ್ತಾವನೆ ಅವನು.
ಸುಮ್ಮನೆ ಚೆನ್ನಾಗಿರುತ್ತೆ ಪೂರಿ ಥರ ಊದುದ್ ನೋಡು.
ಏ ಪೂರಿ ಥರ ಯಾಕೆ ಓದುತ್ತದು?
ಏ ಒಂದು ಹೊಸ ಹೊಸ ಇದನ್ನು ಮಾಡಬೇಕು. ಆರ್ಟು ಏನದು ಚೊಂಬು ಲೋಟ ಥರ, ಚೊಂಬು ಥರ, ಆಮೇಲೆ ಪಾತ್ರೆ ಸ್ಪೂನ್
ಸರಿ, ಇವಾಗ ಏನು ಮಾಡ್ತಾ ಇದೀಯಾ ಹೇಳು? ನನಗೆ ಜಾಮೂನ್ ತಿನ್ನಬೇಕು, ನನ್ನ ಲೋಟ ಚೊಂಬೆಲ್ಲ ನನಗೆ ತಿನ್ನೋಕ್ಕಾಗಲ್ಲ ಅಲ್ಲಿ.
ಇದೆಲ್ಲ ಮಾಡಬೇಕು.
ಸೊ ಈಗ ಏನು ಮಾಡಿದ್ಯಾ?
ಇದಾಯ್ತಿದು ನೋಡು, ಫುಲ್ ಘಮ ಘಮ ಅಂತ ಐತೆ.
ಸೊ ಇಲ್ಲಿ ಪಾಕ ರೆಡಿ ಆಗ್ತಾಯಿದೆ, ಇಲ್ಲಿ ಎಣ್ಣೆ ಇಟ್ಟಿದ್ದಾನೆ. ಹಾಂ, ಸೊ ನೋಡಿ ಏನೇನೆಲ್ಲ ಪರದಾಡ್ಬೇಕು. ಸಚ್ಚು ರೌಂಡೇ ಮಾಡು ಸಚ್ಚು, ನೀನು ಏನು ವಕ್ರವಾಗಿ ಮಾಡ್ಬಿಡು.
ಹಾಂ ಆಯ್ತು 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 ಬಿಡು, ಕೊಡು.
ಒಂದೂ ಹೊಡಿದಂಗೆ ಮಾಡ್ತಾನೆ ನಮ್ಮ ಹುಡುಗ ಇವತ್ತು, ಕ್ರ್ಯಾಕ್ ಆಗ್ದಂಗೆ. ಸೇಮ್ ಈ ಅಯ್ಯಂಗಾರ್ ಬೇಕ್ರಿಲಿ ನೀವೇನು ಜಾಮೂನ್ ತಿಂತೀರಾ, ಫ್ರೆಶ್ ಜಾಮೂನ್, ಅದೇ ಥರನೇ.
ಆಗುತ್ತಲ್ಲ. ನಿಮ್ಗೇನಾದ್ರು ಜಾಮೂನ್ ಬೇಕಾದರೆ ನಾನು ಕಾಂಟ್ಯಾಕ್ಟ್ ಮಾಡಿ, ಓನ್ಲಿ ಫಾರ್ ಗರ್ಲ್ಸ್.
ನನಗೆ ಮಾಡ್ಕೊಳಕ್ಕೆ ಮಾಡ್ಕೊಳಕ್ಕೆ ಹಿಂಗೆ ಸಾಕು ಸಾಕು, ಅದು ಆಮೇಲೆ ಮಾಡ್ಕೊಳ್ಳಿ ಅಂತ. ಇದನ್ನ ಫಸ್ಟ್ ಕರಿ, ಇದನ್ನ ಫಸ್ಟ್ ಕರಿಬೇಕು.
ಯಾವ ಮೇಲೆ?
ಇರು, ಅದಿನ್ನ ಕಾದಿಲ್ಲ ನೋಡು, ಕಾದಿಲ್ಲ ಹೇಳ್ತಾ ಇದ್ದೀನಿ ನಾನು, ಕಾದಿಲ್ಲ ಅಂತ ಹಾಕ್ದ ಅದ್ರೊಳಕ್ಕೆ.
ಏ ಕಾಯ್ದೈತ್ ಕಣೆ
ಸ್ವಲ್ಪ ಕಾಯಿಲಿ ಇರಪ್ಪ ರಜಾ.
ಅಂತೆ.
ಒಂದೊಂದೇ ಬೇಯಿಸ್ತಾರೆ ಸರ್ ಗುರು ಜಾಮೂನ್ನ.
ಇನ್ನೇನು ಮತ್ತೆ ನೀಟಾಗಿ ಬೇಯಬಾರ್ದು.
ಅಕಸ್ಮಾತ್ ನೀನೇನಾದ್ರೂ ಮದ್ವೆಗೆ ಜಾಮೂನ್ ಮಾಡು ಅಂತ ಕರೆದ್ರೆ ಮೇ ಬಿ ಒಂದು ತಿಂಗಳಿಂದ ಮಾಡ್ಕೊ ಕುತ್ಕೋಬೇಕನ್ಸುತ್ತೆ.
ಅವ್ರಿಗೆ ಫಸ್ಟ್ ನೈಟ್ ಆಗಿ ಮಗು ಆಗೋಷ್ಟ್ರಲ್ಲಿ ಮಾಡಿರ್ತೀವಿ. ಇದು ಡಮ್ ಅಂದ್ಬಿಟ್ರೆ ಅನ್ನಲ್ವಾ?
ನನಗ್ ಗೊತ್ತಿಲ್ಲ ಯಾಕನ್ನುತ್ತೆ ಡಮ್ ಅಂತ.
ಹೇಳಿ ಕರೆಕ್ಟಾಗಿ ಡಮ್ ಅನ್ನುತ್ತಾ? ಅಲ್ಲ ಹೇಳ್ತಾರೆ.
ಇಲ್ಲ,
ಗೋಲ್ಡನ್ ಕಲರ್ ಜಾಮೂನ್ಗಾಗಿ ಸಂಪರ್ಕಿಸಿ ಸಚ್ಚು ಪಾಪು ಯೂಟ್ಯೂಬ್ ಚಾನಲ್.
ಅಯ್ಯೋ, ಅಷ್ಟೇ ತಪ್ಪಾಯ್ತು. ಇಲ್ಲಿ ನೋಡು ಎಷ್ಟು ತಪ್ಪಾಯ್ತು.
ಅದನ್ನೇ ಹೇಳಿದ್ದು ದಪ್ಪ ಆಗುತ್ತೆ, ಇನ್ನು ಇದಕ್ಕೆ ಹಾಕಿದ್ಮೇಲೆ ಇನ್ನೂ ದಪ್ಪ ಆಗುತ್ತೆ ಅಂತ.
ಎಷ್ಟು ಹಾಕ್ಬೇಕು ಹೇಳ?
ಸಚ್ಚು, ಇದು ನಿಂಗೆ ನ್ಯಾಯನ ಸಚ್ಚು?
ಯಾಕೋ
ನನಗೆ ಇವ್ನು ಹಾಕದ್ ನೋಡಿದ್ರೆ ಎಲ್ಲಿ ಇರೋದು.
ಏ ಎಲ್ಲ ಅಂಟ್ಕೋತಾವೆ, ಒಂದೇ ಕಡೆ ಹೋಯ್ತಾವೆ.
ಹ್ಞೂ, ಅದು ಹಂಗೇನೆ.
ಎಷ್ಟು ಹಾಕ್ಬೋದು ಹೇಳು ಒಂದು ಟೈಮ್ಗೆ?
ಹಾಕು, ಅಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕು.
ಇಷ್ಟು ಹಿಡಿತದೆ.
ಅಷ್ಟು ಹಿಡಿದ್ರೆ ಅಷ್ಟು ಹಾಕು.
ವಾಲ್ಯೂಮ್ ಕಮ್ಮಿ ಮಾಡು, ವಾಲ್ಯೂಮ್ ಕಮ್ಮಿ ಮಾಡಿ. ಇದೇನೇ ಇದು ಗೋಲಿ ಬಜ್ಜಿ ಥರ ಕಲರ್ ಆಗ್ಬಿಟ್ಟಿದೆ.
ಮಾಡಿದ್ದೀನಿ. ಇರು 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 ಇರು, ವೆಯ್ಟ್ ವೆಯ್ಟ್.
ಇದು ಎತ್ತು ಬಿಡ್ತೀನಿ, ಇದು ಇದು ಎತ್ತು ಬಿಡ್ತೀನಿ, ಇದೊಂದು ಆಗೈತೆ.
ಅದನ್ನ ಬೇಯ್ಬೇಕು ಆ್ಯಕ್ಚುಲಿ.
ಏಕೆ
ಹ್ಞೂ, ಕಲರ್ ಹಿಂಗೆ ಬಂದ್ರೆದಲ್ಲ, ಇದ್ರೊಳಗೆ ಹಾಕಿದ್ಮೇಲೆ ಕಲರ್ ಇನ್ನೂ ಕಮ್ಮಿ ಆಗುತ್ತೆ. ವೈಟ್ ವೈಟುಗೆ ಒಂಚೂರು ಬೇಯಬೇಕು ಇನ್ನು.
ಇಲ್ಲಿ ನೋಡಿ, ಇಲ್ಲಿ ಕಪ್ಪಗಾಗೈತೆ.
ಬಿಸಿ ಬಿಸಿ ಜಾಮೂನ್ ರೆಡಿ ಆಗ್ತಾ ಇದೆ. ಸಕ್ಕದಾಗಿ ಮಾಡಿದ್ಯಾ ಸಚ್ಚು, ನಿಜವಾಗ್ಲೂ ನೋಡು ಒಂದು ಹೊಡ್ಕೊಂಡಿಲ್ಲ.
ಹ್ಞೂ ನಾವು ಗೊತ್ತಲ್ಲ, ನನ್ನ ಕೈಯಲ್ಲೇ ಕಲೆ ಐತೆ ಕಣೆ.
ಓ ಅಲ್ಲ, ಏನೋ ಪಾಪ ಹುಡ್ಗ ಕಷ್ಟ ಪಡ್ತವನು ಉಂಡೆ ಮಾಡಕ್ಕೆ ಅಂತ ಉಂಡೆ ಮಾಡಕ್ಕೆ ಹೆಲ್ಪ್ ಮಾಡಿದ್ರೆ ಅಲ್ಲಿ ಯಾವ್ದೋ ಎರಡು ಕ್ರ್ಯಾಕ್ ಆಗಿತ್ತೋ ಏನೋ, ಅದನ್ ಮಾತ್ರ ನೀನೇ ಮಾಡಿರೋದು ಅಂತೆ.
ಕದ ಬಂದೈತೆ ನಿಜ. ಇದು ನೀನೇ ಮಾಡಿರೋದು
ನೆಕ್ಸ್ಟ್ ಅದಕ್ಕೆ ಗುರು ಹೆಲ್ಪ್ ಎಲ್ಲ ಮಾಡಬಾರ್ದು, ಈಗಿನ ಕಾಲದಲ್ಲಿ ಬೆಲೆ ಇಲ್ಲ. ನೆಕ್ಸ್ಟ್ ನಾನು ನಿನಗೆ ಮಾಡಲ್ಲ. ಇನ್ನೂ ಅಷ್ಟಿದೆಯಲ್ಲ, ಅದು ನೋಡ್ತೀನಿ ಅದೆಷ್ಟು ಸಕ್ಕತ್ತಾಗಿ ಮಾಡ್ತೀಯ ಅಂತ.
ನೋಡು.
ನೋಡೋಣ ಗೈಸ್.
ನಾನು ಯಾವತ್ತೂ ಮಾಡೇ ಇಲ್ಲ, ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ.
ಹೌದು, ನಿಜ ಸೂಪರಾಗಿ ಬಂದಿದೆ, ಒಂಚೂರು ಹೊಡೆದಿಲ್ಲ.
ಹೌದು,
Trained by such Pooja,
ಯಾವ ಟ್ರೈನ್ ಇಲ್ಲ, ಮಣ್ಣು ಇಲ್ಲ, ಬರೀ ಬಿಲ್ಡಪ್ ಖಾಲಿ.
trained by Pooja. ಆ ನೀನೇ ಮಾಡ್ಬಿಟ್ಟ? ವಿಡಿಯೋ ಇದೆ ನನ್ನ ಹತ್ರ, ನಾನು ಹೇಳ್ಕೊಟ್ಟಿರೋದು.
ಹಲೋ, ಅದು ಬರೀ ಹೇಳಿರೋದಷ್ಟೇ, ನಾನು ಮಾಡಿರೋದು ಕೆಲಸ ಎಲ್ಲ. ಅದು ಉಂಡೆ ಮಾಡ್ಕೊಂತೀನಿ, ಇಲ್ಲೇ ಇಲ್ಲೇ ಮಾಡ್ಕೊಂತೀನಿ.
ಮಾಡ್ಕೊಳ್ಳಿ, ಆಯ್ತು ಮಾಡ್ಕೊಳ್ಳಿ ಗೈಸ್.
ಕೆಲಸ ಬೇಗ ಬೇಗ ಆಗ್ಬೇಕು. ಇನ್ನು ತುಂಬ ಜನ ಜಾಮೂನ್ ಮಾಡೋಕೆ ಕರೀತವ್ರೆ.
ಹೌದು, ಇಲ್ಲೇ ಇಷ್ಟ ಆಗೋದ್ರೆ ಪಾಪ, ಇಷ್ಟೊತ್ತಾಗೋದ್ರೆ ಹೆಂಗೆ? ಬಿತ್ತು ಬಿತ್ತು ಅದು ಬಿತ್ತು, ಆ ಗಿಡಬೇಡ, ಎತ್ತು ಅದನ್ನ.
ಎಲ್ಲಿ ಬೀಳ್ತಿ ಬೀಳ್ತಾ ಇದೆ?
ಅದು ಜಾರ್ತೈತೆ, ಎತ್ತು, ಭಾರ ಆಗುತ್ತದು. ಹಾಂ, ಬೇರೆ ಕಡೆ ಇಡು ಸುಮ್ಮನೆ. ಅದು ನೀನು ಅವಾಗವಾಗ ಹಿಂಗೆ ಹಿಂಗೆ ಇದು ಮಾಡ್ಕೋಬೇಕು, ಉಲ್ಟಾ ಮಾಡ್ಕೋಬೇಕಿಲ್ಲ.
ಸ್ವಲ್ಪ ವಾಲ್ಯೂಮ್ ಕೊಡ್ಲಾ?
ಬೇಡ ಬೇಡ
ನೋಡು, ನಿಂಗೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಜಾಮೂನ್ ಮಾಡ್ಕೊಡ್ತೀನಿ.
ಬೇಡ ಬೇಡ ಬೇಡ, ಜಾಮೂನ್ ಜಾಮೂನ್ ಥರ ಮಾಡು. ಆಮೇಲೆ ನೀನು ಹೇಳ್ದೆ ಡಿಫ್ರೆಂಟಾಗಿ ಮಾಡು ಅಂತ, ಅದಕ್ಕೆ ನನ್ನ ಜಾಮೂನ್ ಒಡೆದೋಯ್ತು ಅಂತ ಹೇಳ್ಬೇಡ ನೀನು.
ಅಯ್ಯೋ ಯಪ್ಪ,
ಜಾಸ್ತಿ ಆಗ್ಬಿಡ್ತು
ಕಚ್ಚಿ ಪಿಚ್ಚಿ ಮಾಡ್ಬಿಡ್ತಾರೆ ಒಂದೇ ಸತಿ. ಸಾಫ್ಟ್ ಅನ್ನೋದೇ ಇಲ್ಲ,
ನೋಡಿ, ಸಾಫ್ಟ್ ಆಗುತ್ತೆ.
ಹಂಗೆ ಮಾಡಬೇಕು.
ಹಿಂಗೆ ಇನ್ನೊಂದು ಗೊತ್ತಾ, ನೀವು ಎಷ್ಟೇ ಹೆಂಗಸರು ಹುಡುಗಿರು ಅಡುಗೆ ಮಾಡಿದ್ರು ನಳ ಮಹಾರಾಜ ಅಂತ ನಮ್ಮನ್ನ ಹೇಳ್ತಾರೆ.
ನಳ ಮಹಾರಾಜ ಅಂತ ಯಾರು ಇಲ್ಲ, ನಳ ಮಹಾರಾಜ ಅಂತ ಇರೋದು, ನಾಳ ಮಹಾರಾಜ ಅಂತ ಯಾರು ಇಲ್ಲ.
ಅದೇ ನಳ ಮಹಾರಾಜ, ನಳ ಮಹಾರಾಜ ಅಂತ ಹುಡುಗರ್ಗೆ ಹೇಳ್ತಾರೆ ಹೊರತು. ಆಮೇಲೆ ಇನ್ನೊಂದು, ನೀವು ಜಸ್ಟ್ ಜಸ್ಟ್ ನೀವು ನೀವು ಜಸ್ಟ್ ಮನೇಲಿ ಮಾತ್ರ ದೊಡ್ಡ ಕೆಲಸ ಅಂತ ಬಂತು ಅಂದ್ರೆ ಅದು ಹುಡುಗರೇ ಮಾಡೋದು, ಅದು ಗೊತ್ತಾ?
ಹುಡುಗರಿಗೆಲ್ಲರೂ ನಳ ಮಹಾರಾಜ ನಳ ಮಹಾರಾಜ ಅಂತ ಹೇಳಲ್ಲ. ಹ್ಮ್ ಸೊ ಅದಕ್ಕೆ ಏನ್ ಮಾಡ್ಬೇಕಂತ?
ಈಗ ಮದುವೆ ಫಂಕ್ಷನ್ಸು ಏನೇ ಇದ್ರೂ ಹುಡುಗರೇ ಮಾಡೋದು.
ಹಾ
ಹ್ಞೂ ನೀವು ಏನೋ ನಾನು ದೊಡ್ಡ ಗ್ರೇಟು ಅಡುಗೆ ಮಾಡ್ತೀನಿ ಅಂತ ಬಿಲ್ಡಪ್
ಹೌದು ಗುರು, ಯಾವತ್ತೋ ಒಂದಿನ ಹೋಗಿ ಮದ್ವೆ ಮುಂಜಿಲೆಲ್ಲ ನೀವು ಅಡುಗೆ ಮಾಡ ಮೇನ್ ಮೆನು ಇರುತ್ತೆ, ಮಾಡ್ತಾರೆ.
ಮಾಡು ನೋಡೋಣ ಹಂಗಾರೆ, ಒಂದು ಸಾವಿರ ಜನಕ್ಕೆ ಮಾಡು.
ನೀನು ಡೈಲಿ ಗುರು ಮಾಡೋದಲ್ಲ, ನೀನು ಡೈಲಿ ಅಡುಗೆ ಮಾಡೋದಕ್ಕೂ ಯಾವತ್ತೋ ಒಂದಿನ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಓ ಏನಿಲ್ಲ, ನೀನು ತಿಂಡಿ ಏನು ಮಾಡಲಿ, ತಿಂಡಿ ಏನು ಮಾಡಲಿ, ಊಟ ಏನು ಮಾಡಲಿ ಅಂತ ಕೇಳಲ್ವಾ?
ಇನ್ನೇನು ಮತ್ತೆ ಡೈಲಿ ಇವಾಗ ಹೋಟ್ಲ್ ಹೋಟ್ಲಲ್ಲಿ ಹೋದರೆ ಪೂರಿ ಚಪಾತಿ ಬಾತು ಅದೇ ಇರುತ್ತೆ ಮೆನು, ಅದೇ ಮೆನು ಅದೇ ಇರುತ್ತೆ ಆಯಿತಾ.
ಅಲ್ಲೂ ಹುಡುಗರೇ ಮಾಡೋದು.
ಮನೇಲಿ ದಿನಾ ಒಂದೊಂದು ಒಂದೊಂದು ಮಾಡಬೇಕು ನಿಮಗೆ ವೆರೈಟಿ ವೆರೈಟಿ.
ಅಲ್ಲೋ ಹೋಟ್ಲಲ್ಲೂ ಡೈಲಿ ಒಂದೇ ಥರ ಮಾಡಲ್ಲ.
ಇವತ್ತು ಚಿತ್ರಾನ್ನ ಮಾಡಿ ನಾಳೆ ಚಿತ್ರಾನ್ನ ಮಾಡಿದ್ರೆ ತಿಂತೀಯ ನೀನು? ಒಲಿ ಇವತ್ತು ಇಡ್ಲಿ ಮಾಡಿ ನಾಳೆ ಇಡ್ಲಿ ಮಾಡಿದ್ರೆ ತಿಂತೀಯ ನೀನು?
ಹೋಟ್ಲಲ್ಲೂ ಡೈಲಿ ತಿಂತೀನಿ.
ತಿಂತೀಯ ನೀನು. ಅದೇ ಹೇಳಕ್ಕೇನು ಗುರು, ಇವನಿಂದ ನಾನು ಏನದು ಪುಳಿಯೋಗರೆ, ಆಮೇಲೆ ವಾಂಗಿಬಾತ್, ಆಮೇಲೆ ಬಿಸಿಬೇಳೆಬಾತ್, ಆಮೇಲೆ ಖಾರ ಬಾತ್, ಆಮೇಲೆ ಇನ್ನೊಂದೇನದು ಪೊಂಗಲ್, ಖಾರ ಪೊಂಗಲ್, ಇವೆಲ್ಲ ಮಾಡೋದು ಬಿಟ್ಬಿಟ್ಟಿದ್ದೀನಿ.
ಹೋಟ್ಲಲ್ಲೂ ಡೈಲಿ
ಬೇಡ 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 ಅಂತ.
ಯಾಕೆ ಅಂದರೆ ಅದು ಯಾವುದು ಚೆನ್ನಾಗಿ ಮಾಡಕ್ಕೆ ಬರಲ್ಲ, ಎಲ್ಲ ಹಾಳು ಮಾಡ್ತೀವಿ.
ಬರೀ ಸುಮ್ಮನಿರು, ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬೇಡ. ನೀನೇ ಮಾಡು ಆಯಿತು, ನೀನು ಶೆಫ್ ಅಲ್ವಾ, ನಳ ಮಹಾರಾಜ ಅಲ್ವಾ, ನೀನು ಮಾಡು ನೀನೇ.
ಮಾಡ್ತಾ ಅಲ್ವಾ ನಾವೆಲ್ಲ ಸ್ವಲ್ಪ ಟಾಪ್ ಲೆವೆಲ್ ಮಾಡೋದು ಈ ಜಾಮೂನು. ಆಮೇಲೆ
ಏನು ಗು ಅಲ್ಲ ಗೈಸ್, ನೀವೇ ನೋಡಿದ್ರಿ ಜಾಮೂನ್ ಮಾಡೋಣ ಅಂದ ತಕ್ಷಣ ಹೆಂಗೆಲ್ಲ ರಿಯಾಕ್ಷನ್ ಕೊಟ್ಟ ಅಂತ ಆಯ್ತಾ.
ಫೋನಲ್ಲಿ
ಈಗೇನೋ ಚೆನ್ನಾಗಿ ಬತ್ತೈತೆ ಅಂತ ಏನು ಬಿಲ್ಡಪ್ಪು. ಏನೋ ಡೈಲಿ ಹೋಗ್ಬಿಟ್ಟು ನಾನು ಸಾವಿರ ಜನಕ್ಕೆ ಅಡುಗೆ ಮಾಡ್ಕೊಂಡು ಬರ್ತೀನಿ ಅನ್ನಂಗೆ. ಫಸ್ಟ್ ಟೈಮ್ ನಮ್ಮ ಮನೇಲಿ ಜಾಮೂನ್ ಮಾಡಿದಾಗೆಲ್ಲ ಸಚಿನೇ ಮಾಡೋದು.
ಹ್ಞೂ ಹೌದು,
ಹಾಂ, ಯಾಕೆ ಸಾವಿರ ಜನಕ್ಕೆ ಅಡುಗೆ ಮಾಡೋರ್ಗೆ ಜಾಮೂನ್ ಮಾಡೋಕ್ಕಾಗಲ್ವಾ ಇನ್ನೊಂದ್ಸತಿ?
ಒಂದೇ ಸಲ ಮಾಡೋದು, ಮತ್ತೆ ಮಾಡೋದು
ಹಾಂ, ನೀವೇ ಹೇಳ್ಕೋಬೇಕು ನಾನು ದೊಡ್ಡ ನಳ ಮಹಾರಾಜ ಅಂತ.
ಹಂಗೆ ನಮ್ದು ಬಂದಿದೆ. ಏ ಇಷ್ಟು ಒಂದೇ ಸಲ ತಗೊಂಡಿದ್ದೀನಿ ನೋಡು, ಕಲ್ತ್ಕೊ ಹೆಂಗೆ ಅಂತ.
ಆಯಿತು, ನಾಳೆಯಿಂದ ಬರ್ತೀನಿ ಟ್ರೈನಿಂಗಿಗೆ.
ಅಯ್ಯೋ ಇಷ್ಟು ಸುಡ್ತೈತೆ,
ಅಲ್ಲ, ಬಿಸಿ ಎಣ್ಣೆಯಿಂದ ತೆಗೆದ್ಬಿಟ್ಟು ಏನಿದು ಇಷ್ಟೊಂದು ಸುಡ್ದು ಸುಡ್ತೈತೆ ಅಂದರೆ ನೋಡಿ ಎಷ್ಟು ದಪ್ಪ ಆಗೈತೆ ಅದು.
ಹಾಕ್ಬಿಡ್ಲಾ? ಹಾಕ್ಲಾ?
ಹಾಕು.
ಸೌಂಡ್ ನೋಡಿ, ಸೌಂಡು ಚುಸ್ಸೋದು. ನೀನು ಮಾಡಿದ್ರೆ ಒಂದ್ಸಲನೂ ಬರಲ್ಲ ಸೌಂಡು.
ನೋಡೋದು ಎಷ್ಟು ದಪ್ಪ ಆಗಿದೆ ಅದು. ಅಂತೂ ಇಂತೂ ಜಾಮೂನ್ ಮಾಡಿಬಿಟ್ಟೆ.
ಹಿಂಗೆ
ಇಷ್ಟೇನಾ ಅನ್ನೋ ಥರ.
ಹಾಕ್ಲಾ ವಾಲ್ಯೂಮು?
ಹ್ಞೂ ಬೇಡ ಬೇಡ, ಕಮ್ಮಿ ಇಟ್ಕೊಂಡು ಮಾಡು. ನಿಧಾನ. ನೀನು ನಿಧಾನಕ್ಕೆ ಹಾಕೊಂಡ್ರೆ ಕೆಳಗಡೆ ಅದು ಪಾಯಿಂಟ್ ಬರುತ್ತೆ, ಆ ಥರ ಬರಲ್ಲ.
ಹಿಂಗೆ ಎರಡೆರಡು ಕೈಯಲ್ಲಿ ಹಾಕ್ತಾ ಇರೋದಲ್ಲ.
ಏಯ್ ಏ ಅಲ್ಲ, ಹಾಕದೇ ವಿಚಿತ್ರವಾಗಿ ಹಾಕ್ತವನೆ, ಒಳ್ಳೆ ನೀರೊಳಗೆ ಕಲ್ಲೆಸ್ದಂಗೆ. ಅಂಥದ್ರಲ್ಲಿ ಎರಡೆರಡು ಕೈಲಿ ಹಾಕ್ತಾ ಇರೋದಂತೆ. ಕಮ್ಮಿ ಕೊಡು, ಕಮ್ಮಿ ಕೊಡಮ್ಮ, ಕೊಡು ಕೊಡು, ಕಮ್ಮಿ ಕೊಡು.
ಇನ್ನೂ ಕಮ್ಮಿ ಎಷ್ಟು?
ಸ್ಟಾರ್ಟಿಂಗೇ ಕೊಡಬೇಡ, ಕಲರ್ ಬಂದ್ಬಿಡುತ್ತೆ, ಒಳಗಡೆ ಬೇಯಲ್ಲ ಅದಕ್ಕೆ.
ಫುಲ್ ಕಮ್ಮಿ ಕೊಟ್ಟಿದ್ದೀನಿ. ಬಟ್ ಆಗಲೇ ಬಿಸಿ ಆಯ್ತು, ನಾನೇನು ಮಾಡೋಕ್ಕಾಗಲ್ಲ. ಏನಿಲ್ಲ, ನೀನೇ ಜಾಸ್ತಿ ಕೊಡು ಒಂದೇ.
ಯಾವಾಗಂದೆ ನಾನು ಜಾಸ್ತಿ ಕೊಡು ಅಂತ?
ಫುಲ್ ಕಮ್ಮಿ ಮಾಡಿದ್ದೀನಿ ಅದು.
ಒಳಗಡೆ
ಹಾಕ್ತೀನಿ ಯಾಕೆ ಅಲ್ಲ ನಿಮ್ಗೆ ಗೊತ್ತಾಗಲ್ಲ.
ಹೇಳು, ಏನೋ ಒಂದು ಟ್ರಿಕ್ ಹೇಳ್ಕೊಡೋಣ ಅಂತ ಅಂದರೆ ಬೇಡ ಬೇಡ ನಂಗೆ ಗೊತ್ತು ಅಂತೆ. ನೋಡಿ ಗುರು, ಏನದು ಬಸ್ರಿ ಬೈಕೆ ಅಂತ ಮಾಡ್ತವನೆ
ಹಿಂಗೆ ಪಾಪ ಅಂತ ಮಾಡ್ತಾ ಇದ್ದೀನಿ,
ಸಚ್ಚು. ಹಂಗಾದ್ರೆ ಪ್ರೀತಿಯಿಂದ ಮಾಡ್ತಾ ಇಲ್ಲ ಸಚ್ಚು.
ಪ್ರೀತಿಯಿಂದ ಮಾಡ್ತಾ ಇದ್ದೀನಿ, ಪ್ರೀತಿಯಿಂದ. ನೋಡಿ ಇವಾಗ ಹಾರ್ಟ್ ಶೇಪ್ದು ಎದ್ದುತ್ತೀನಿ, ಹಾಕ್ತೀನಿ ನೋಡು.
ಹಾಂ, ಇದನ್ನ ಹೆಂಗೆ ಹಾಕ್ತೀಯ? ಅದೇ ಹೆಂಗೆ ಹಾಕ್ತೀಯ? ಅಲ್ಲಿ ಎಣ್ಣೆ ಐತೆ, ಹುಷಾರು. ಈ ಕಡೆ ಆದ್ರೂ ಬಂದು ಮಾಡೋ ಹೋಗ್ತಾರ.
ಬರ್ತಾನೆ, ಬರಲೇ.
ಅದು ಬರಲ್ಲ, ಚೆನ್ನಾಗಿ ಅಂಟ್ಬಿಟ್ಟು ತಟ್ಬಿಟ್ಟು ಬರಲಿಲ್ಲ ಅಂದರೆ. ಏಯ್ ಬರ, ನೀನು ಎತ್ಕೊಂಡು ನಿಧಾನಕ್ಕೆ ಅದ್ರೊಳಗೆ ಇಡಬೇಕು. ನೋ ನೋ,
ಯಾವ್ದ್ರೊಳಗೆ ಇಡಬೇಕು?
ಆ ಅದೇ ಹ್ಯಾಂಡ್ ಒಳಗಡೆನೆ.
ಇಡೋಕ್ಕಾಗಲ್ಲ, ಸ್ವಲ್ಪ ಲೂಸ್ ಮಾಡ್ತೀನಿ.
ಹಿಂದೆ ಹಾಕೋ ಸಚ್ಚು, ಮುಂದೆ ಅಲ್ಲ.
ಹ್ಞೂ
ಅದನ್ನೇ ನಾನು ಹೇಳಿದ್ದು ಆವಾಗಲೇ ಟ್ರಿಕ್ಕು, ಹಿಂದೆ ಹಾಕೋ.
ಹಿಂಗ
ಹ್ಞೂ
ನಿಧಾನ. ಏನೇನೋ ಸರ್ಕಸ್ ಮಾಡ್ತಾವನೆ ಗುರು. ಅದನ್ನು ನಿಧಾನಕ್ಕೆ ಹಾಕು, ಬಿಸಿ ಇರುತ್ತೆ.
ನೋಡು, ನಿನ್ಗೆ ಹಾರ್ಟ್ ಕೊಡೋಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದ್ದೀನಿ.
ಆಲ್ರೆಡಿ ಹಾರ್ಟ್ ಇದೆ ನನ್ನ ಹತ್ರ ನಿಂದೆ. ಆರ್ತಾ
ಆರಿಲ್ಲ, ಹಾರ್ಟು
ಏನಾಯಿತು?
ಓಪನ್
ಎಲ್ಲ ಓಪನ್ ಆಯಿತು? ಏ ಇಲ್ಲ,
ಅದು ತುದಿ ನಿಜ ತ್ರಿಶೂಲ ಆಗ್ಬಿಡ್ತು.
ಅಂಟಿಸು ಹಂಗೆ. ಇದನ್ನ ತಗೊಂಡು ಪ್ರೆಸ್ ಮಾಡು, ಈ ಸ್ಪೂನು.
ಯಾವುದು?
ಇದಕ್ಕೆ ನೋಡಿ ಗೆಳೆಯರೇ, ಚೆನ್ನಾಗಿ ಮಾಡಿದಾನೆ.
ತಿನ್ಬಿಡೋಕೆ.
ತಿಂತಾರೆ ಆ್ಯಕ್ಚುಲಿ. ಡ್ರೈ ಜಾ ಡ್ರೈ ಸಚ್ಚು ಡ್ರೈ ಜಾಮೂನ್ ಮಾಡೋಣ.
ಅಯ್ಯೋ ಬೇಡ, ಇರೋ ಜಾಮೂನು.
ಅಲ್ಲ, ಇದೇ ಜಾಮೂನೇ ತೆಗೆದ್ಬಿಟ್ಟು ಏನದು ಆ ಪಾಕನ ಸೋಸ್ಬಿಟ್ಟು ಬರೀ ಇದ್ರ ಪೌಡರು, ಕೊಬ್ಬರಿ ಪೌಡರ್ ಒಳಗಡೆ ಇದು ಮಾಡೋದಷ್ಟೆ. ಬಿಡು, ಯಾಕೆ ಇನ್ನೇನು ಸರ್ಕಸ್ ಮಾಡ್ತಾ ಇದೀಯ?
ಅದು ಅದು ಪರ್ಫೆಕ್ಷನ್ is important ಏನು.
ಹೌದು ತ್ರಿಶೂಲ.
ಯಾರು ಹೇಳಿದ್ದು? ಆರ್ಟ್ ಪಕ್ಕ.
ಆಯ್ತಾ?
ಹ್ಞೂ ಮತ್ತೆ ನಾವು ಗೊತ್ತಲ್ಲ.
ನೋಡಿ ಎಷ್ಟು ದಪ್ಪ ಆಯ್ತು. ನಿಧಾನ, ನಂಗೆ ಆರ್ಸಿಯ ಬಿಸಿ. ನಿಧಾನ ನಿಧಾನ, ಒಡೆದೋಗುತ್ತೆ ನೀನು ಹಂಗೆ ಥರ ಮಾಡಿದ್ರೆ.
ಹೋಗು ಜಾಮೂನು ಹೋಗು.
ವಾವ್, ಸೂಪರ್ ಆಗಿದೆ ಜಾಮೂನ್ ಸಜ್ಜು.
ಜಾಮೂನೆಲ್ಲ ಮಾಡಾಯಿತು. ಈ ಜಾಮೂನೆಲ್ಲ ಮಾಡಾದ್ಮೇಲೆ ನನಗೆ ಗಮನಿಸಿದ ವಿಷಯ ಏನಂತ ಅಂದರೆ, ಅಡುಗೆ ಮಾಡೋದು ಭಾಳ ಕಷ್ಟ ನಿಜ. ಹಿಂಗೆ ಬಂದ್ಬಿಟ್ಟು ಹಿಂಗೆ ಮೊಬೈಲ್ ಹಿಡ್ಕೊತೀನಿ, ಹೊಟ್ಟೆ ಮುಟ್ಕೊಂಡ್ರೆ ಬಿಸಿ ಬಿಸಿ ಐತೈತೆ ಆ ಗ್ಯಾಸ್ ಮುಂದೆ ನಿಂತಿರೋದಕ್ಕೆ. ಪಾಪ ಇವಳು ಅವರ್ಗಟ್ಟಲೆ ಗ್ಯಾಸ್ ಮುಂದೆ ನಿಂತ್ಕೊಂಡು ಟಿಫನ್ನು ಊಟ ಎಲ್ಲ ಮಾಡ್ತಾ ಇರ್ತಾಳೆ. ಅದು ಇವಾಗ ಬೇರೆ ಪ್ರೆಗ್ನೆಂಟ್ ಇರೋದ್ರಿಂದ ಆ್ಯಕ್ಚುಲಿ ಪಾಪನೂ ಬಿಸಿ ಆಗ್ಬಿಡುತ್ತೆ ಅನಿಸುತ್ತೆ ಹೊಟ್ಟೆ. ಆ್ಯಂಡ್ ಕಾಲು ಕೂಡ ನೋವುತ್ತೆ. ಸುಮಾರು ನಾನು ಒನ್ ಅವರ್ ಮಾಡಿರ್ಬೋದು, ಕಾಲು ಕೂಡ ನೋವುತ್ತೆ. ಗ್ರೇಟ್ ಗ್ರೇಟ್, ಚಪ್ಪಾಳೆ ಚಪ್ಪಾಳೆ. ಹಾಂ
ಮತ್ತೆ ಸುಮ್ಮನೆನಾ ಅಡುಗೆ ಮಾಡೋದು ಅಂದರೆ? ವೆರೈಟಿ ವೆರೈಟಿ ಕೇಳ್ತೀರಾ ಮತ್ತೆ?
ಹ್ಞೂ ಆಯಿತು.
ಅಡುಗೆ ಆಗಿಲ್ವಾ ಇನ್ನ, ಮಾಡೋಕ್ಕಾಗಲ್ವಾ ಅಂತ ಎಲ್ಲ.
ಓಹೋ, ರೊಚ್ಚಿಗೆದ್ಬಿಟ್ರು. ಒಂಚೂರು ಕೊಟ್ಟರೆ ಸಾಕು ರೊಚ್ಚಿಗೆದ್ದು ಬಿಡೋದು. ಫೈನಲಿ ಸಖತ್ತಾಗಿರೋ ಜಾಮೂನ್ ರೆಡಿ ಆಯಿತು. ಪಾಪ್ಸ್ ತಗೋ, ಪ್ರೆಗ್ನೆನ್ಸಿ ಕ್ರೇವಿಂಗ್ಸ್
ಹೌದಾ?
ತಿಂದು ಬಿಟ್ಟು ಚೆನ್ನಾಗಿದೆಯಾ ಹೇಳು.
ಇದೇನು ಮೆಣಸಿನ್ಕಾಯ?
ಮೆಣಸಿನ್ಕಾಯಿ ಓ ಕೊಡು, ವಾಪಸ್ ಕೊಡು ಕೊಡು ಕೊಡು.
ಏಲಕ್ಕಿ.
ಅಯ್ಯೋ ಆರ್ಟ್ ನೋಡು ಹೆಂಗೆ ಬರುತ್ತೆ ಹೆಂಗೆ ಬರುತ್ತೆ ಅಂತಿದೆ ಹೆಂಗೆ.
ಈಗ ಇದು ಬಿಟ್ಕೊಂಡೈತೆ,
ಕರೆ ಆರ್ಟು, ಕರೆ ಆರ್ಟ್, ನನ್ನ ಕರೆ ಆರ್ಟ್ ನಿನಗಾಗಿ ಜಾಮೂನ್ ಮುಖಾಂತರ ಕೊಟ್ಟಿದ್ದೀನಿ.
ಗಟ್ಟಿ ಐತೆ ಇದು.
ಏ ಜಾಮೂನ್ ತಿಂದು ನೋಡು, ಆಮೇಲೆ ಆಡ್ತೀನಿ.
ಯಾವ ಜಾಮೂನ್ ತಿನ್ಲಿ ಇಷ್ಟರಲ್ಲಿ ಹೇಳು?
ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣ
ಯಾವ್ದು ತಿನ್ಲಿ?
ಇತ್ತೀನಿ.
ಇದಾ?
ಹಾಂ ಚೆನ್ನಾಗಿಲ್ಲ ಅಂದ್ರು ಹ್ಞೂ ಸಕ್ಕತ್ತಾಗೈತೆ ಅನ್ಬೇಕು. ಏನು ಹೇಳು?
ಹ್ಞೂ
ಹಾಂ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಅಣ್ಣ, ಸಕ್ಕತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಅಣ್ಣ. ಅಕ್ಕ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಅಕ್ಕ.
ನಿಜ ಚೆನ್ನಾಗಿದೆ, ಡ್ರೈ ಜಾಮೂನ್ ಥರ.
ಹೌದಾ?
ನಾನು ಕೇಳಿದ್ದು ಡ್ರೈ ಜಾಮೂನ್, ನೀನು ಮಾಡಿದ್ದು ಡ್ರೈ ಜಾಮೂನ್.
ಮತ್ತೆ ನನಗೆ ತಿನ್ಸು, ನೀನೇ ಒಬ್ಬಳೆ ಎಮ್ಮೆ ಥರ ತಿಂತಾ ಇದ್ರೆ. ನಾ ಮಾಡಿದ ಜೈ ಏನದು, ನಾ ಮಾಡಿದ ಜಾಮೂನು ಸಕ್ಕತ್ತಾಗಿದೆ.
ಚೆನ್ನಾಗಿದೆ.
ನಾವು ಗೊತ್ತಲ್ಲ ಓವರ್ ಆ್ಯಕ್ಟಿಂಗ್.
ಅವನ ಬಾಯಲ್ಲಿ ಅಂದರೆ ಅವನ ಮೈಯಲ್ಲ.
ಸ್ವೀಟು ಸ್ವಲ್ಪ ಜಾಸ್ತಿ ಆಯಿತು ಹಾಂ ಅನಿಸ್ತಾ ಇಲ್ವಾ? ನಂಗೆ ಅನಿಸ್ತಾ ಇದೆ. ಸೊ ಯಾರಿಗಾರು ಡ್ರೈ ಜಾಮೂನು ಅಥವಾ ಜಾಮೂನ್ ಮಾಡಬೇಕು ಅಂತಂದರೆ,
ನಿಮ್ಮ ಮದುವೆ ಸಮಾರಂಭಗಳಿಗೆ ಡ್ರೈ ಜಾಮೂನ್ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಜಾಮೂನ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ಫ್ರೀಯಾಗಿ ಬಂದು ಮಾಡ್ಕೊಡ್ತೀನಿ. ಓಕೆ, ಇವಳು ಜಾಮೂನ್ ತಿಂದಮೇಲೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀವಿ. ಸೊ ನಂಗಂತೂ ಸಾಕಾಗೋಗೈತೆ. ಈ ಈ ಪ್ರೆಗ್ನೆನ್ಸಿ ಆಗಿರೋ ಹೆಂಡ್ತಿನ ನೋಡ್ಕೊಳಕ್ಕೆ ಆಗೋದೇ ಇಲ್ಲ, ಆದರೂ ನಾನು ನೋಡ್ಕೊತಾ ಇದ್ದೀನಿ, ಯಾಕೆಂದರೆ ನಂದು ಮಗು ಇದೆ ಒಳಗಡೆ.
ಪ್ರೆಗ್ನೆನ್ಸಿ ಆಗಿರೋ ಹೆಂಡತಿ ಅಲ್ಲ, ಪ್ರೆಗ್ನೆಂಟ್ ಆಗಿರೋ ಹೆಂಡತಿ.
ಸೊ ಸೊ ಅದೇ ಪ್ರೆಗ್ನೆಂಟ್ ಆಗಿರೋ ಹೆಂಡ್ತಿ, ಹೆಂಡ್ತಿ ಅಲ್ಲ ನೀನು. ಓಕೆ, ಬಾಯ್ ಹೇಳು.
ಬಾಯ್ ಗೈಸ್, ನಾನು ಜಾಮೂನ್ ತಿಂತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.